Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ನಾ ಕಂಡ MLA A.S. Ponnanna. Kodagu Dhwani special program. ಯಶಸ್ವಿ ಶಾಸಕರಾಗಿ 2 ವರ್ಷ ಪೂರೈಸಿದ ಹೆಗ್ಗಳಿಕೆ. ಜನಪ್ರಿಯ ಶಾಸಕರಾಗಿ ಜನರ ಮನಸ್ಸು ಗೆದ್ದ ಕೊಡಗಿನ ಕುವರ. 2 ವರ್ಷದ ಅವಧಿಯ ಸಾಧನೆಗಳು ಏನೇನು? ವೀಕ್ಷಿಸಿ ಕೊಡಗು ಧ್ವನಿ ವಿಶೇಷ ಕಾರ್ಯಕ್ರಮ.
ಪ್ರಿಯ ವೀಕ್ಷಕರೇ, ನಮ್ಮ ಜೊತೆ ಸ್ಪೆಷಲ್ ಗೆಸ್ಟ್ ಇದ್ದಾರೆ ಇವತ್ತು ಮೂಕಳೇರ ಕುಶಾಲಪ್ಪ ಮಾಸ್ಟ್ರು, ನಾಕಂಡ ಪೊನ್ನಣ್ಣ ಅಂದರೆ ಈ ಕ್ಷೇತ್ರದ MLA ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. 2 ವರ್ಷ ಅವರು ಯಶಸ್ವಿಯಾಗಿ MLA ಆಗಿ ಮುಂದುವರಿತಾ ಇದ್ದಾರೆ. ಅದ್ರ ಬಗ್ಗೆ ಒಂದಷ್ಟು ಹಿರಿಯರನ್ನ ಒಂದಷ್ಟು ವಿಚಾರ ವಿನಿಮಯ ಕೂಡ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ, ನಮಸ್ತೆ
ಸರ್. ತಮ್ಮ ಶಾಸಕರು ಅಚ್ಚುಮೆಚ್ಚಿನ ಶಾಸಕರು ಅಂತ ಹೇಳ್ತಿರ್ತಾವು.
ಹೌದು
ಸರ್. ಒಂದು ಪಕ್ಷಕ್ಕೆ ಏನಾದರೂ ಸೀಮಿತ ಆಗಿದ್ದಾರೆ ಅಂತೇಳಿ ನಿಮ್ಮ ಮನಸ್ಸಿಗೆ ನಾನು ಅನಿಸ್ತಾ ಇದೆ ಸರ್?
ಖಂಡಿತ ಇಲ್ಲ. ಅವರು ಶಾಸಕರಾಗಿ ಕಳೆದ 2 ವರ್ಷದಿಂದ ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕುಟ್ಟದ ನಾಗರಹೊಳೆಯಿಂದ ನಾಪೋಕ್ಲು, ಆ ಕಡೆ ನಾಪೋಕ್ಲು ಬ್ಲಾಕಿನ ಸಂಪಾಜೆ ಆ ಮೂಲೆವರೆಗೂ ಕೂಡ ಅವರು ನಿರಂತರವಾಗಿ ಓಡಾಡ್ತಾ ಇದ್ದಾರೆ. ಅವರನ್ನು ನಾವು 2 ವರ್ಷದ ಹಿಂದೆ ಚುನಾವಣಾ ಪೂರ್ವದಲ್ಲಿ, ಚುನಾವಣಾ ಹಂತದಲ್ಲಿ ಯಾವ ಜನರು ಅವರನ್ನು ಪಕ್ಷದ ಅಭಿಮಾನದಿಂದ ತಿರಸ್ಕರಿಸಿದ ಮತದಾರರು ಯಾರಿದ್ದಾರೆ ಅವರೇ ಈಗ ಅವರನ್ನು
ಹತ್ರ ಸೆಳೀತಾ ಇದ್ದಾರೆ,
ಹತ್ತಿರ ಸೆಳೀತಾ ಇದ್ದಾರೆ. ಅವರ ಬೇಕು ಬೇಡಿಕೆಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಸರ್ಕಾರದ ಇತಿಮಿತಿಯಲ್ಲಿ ಲಭ್ಯವಿರತಕ್ಕಂಥ ಅನುದಾನವನ್ನು ಆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅವರು ವಿನಿಯೋಗಿಸ್ತಾ ಇದ್ದಾರೆ.
ಸರ್, ಅಭಿವೃದ್ಧಿ ಬಹಳಷ್ಟು ಮಾಡಿದ್ದೀನಿ, ಎಲ್ಲ ಕ್ಷೇತ್ರದಲ್ಲಿ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ.
ಖಂಡಿತ.
ತಮಗೆ ಏನಾದರೂ ಅಭಿವೃದ್ಧಿ ಬಗ್ಗೆ ಒಂದಷ್ಟು ಹೇಳ್ಬೋದಾ ಅಂತ ಸರ್?
ಖಂಡಿತವಾಗಿ ಹೇಳ್ಬೋದು. ನಾನು ಸ್ವಾತಂತ್ರ್ಯ ಬಂದ 1947ರಿಂದ ಈಚೆಗೆ ನಮ್ಮ ಕೊಡಗು ಜಿಲ್ಲೆಯನ್ನು ವಿಶೇಷವಾಗಿ ವಿರಾಜಪೇಟೆ ತಾಲೂಕನ್ನು ಪ್ರತಿನಿಧಿಸಿದ ಎಲ್ಲ ಜನಪ್ರತಿನಿಧಿಗಳನ್ನು ನೋಡಿದ್ದೇನೆ, ಖಂಡಿತ.
ಹತ್ರದಿಂದ ನೋಡಿದ್ದೀರಿ?
ಮೊಟ್ಟ ಮೊದಲಾಗಿ ಕೊಡಗು ಸರ್ಕಾರ ಇದ್ದ ಕಾಲಾವಧಿಯನ್ನು ಬಿಟ್ಬಿಡೋಣ. 1952ರ ಪ್ರಥಮ ಪ್ರಜಾಪ್ರಭುತ್ವ ಆಡಳಿತದ ವ್ಯವಸ್ಥೆಯ ಚುನಾವಣೆ, ನಮ್ಮನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದಂಥ ನಮ್ಮ ಜನಪ್ರತಿನಿಧಿಗಳು. ನಂತರ ಕೊಡಗು ಕರ್ನಾಟಕಕ್ಕೆ ವಿಲೀನ ಆದ ನಂತರ 1956-57ರ ಕಾಲಾವಧಿಯ ನಂತರ ನಮ್ಮನ್ನು ಮೊಟ್ಟ ಮೊದಲಾಗಿ ಪ್ರತಿನಿಧಿಸಿದ್ದು ಜೆ.ಕೆ. ಸುಬ್ಬಯ್ಯನವರು. ಅವರು ಅದಕ್ಕೆ ಮೊದಲವರು ಸರ್ಕಾರಿ ನೌಕರರಾಗಿದ್ದರು. ಆ ಮೀಸಲಾತಿ ಇದರಲ್ಲಿ ಅಂದಿನ ನಮ್ಮ ಬುದ್ಧಿಜೀವಿಗಳು ಅವರನ್ನು ಗುರುತಿಸಿ ವಿಧಾನ ಸಭೆಗೆ ಕಳಿಸಿದರು. ಆದರೆ ಆ ಕಾಲಾವಧಿಯಲ್ಲಿ ಅನುದಾನದ ಕೊರತೆ ಇತ್ತು. ನಾವು ಜನ ಒಪ್ಪಿಕೊಳ್ಳಲೇಬೇಕು. ಇತ್ತೀಚೆಗೆ ನಂತರದ ಕಾಲಾವಧಿ ಅದು ನಮ್ಮ ಲೋಕನಾಯಕ್, ಸುಮಾ ವಸಂತ್ ಬಂದರು.
ಸಾಕಷ್ಟು ಜನ ಬಂದು ಹೋಗಿದ್ದಾರೆ.
ನಂತರ ಬೋಪಯ್ಯನವರು, ನಂತರ ನಮಗೆ ನಮ್ಮ ಬಹುಶಃ ಈ ನಾಡಿನ ಈ ಕ್ಷೇತ್ರದ ಜನರ ಒಂದು ಏನು
ಪೊನ್ನಣ್ಣವರು ಬಂದರು. ಜನನಾಯಕ ಅಂತ ಹೇಳ್ಬೋದು,
ಜನರ ಸುದಿನ ಅಂತ ಹೇಳ್ಬೋದು.
ಓಹ್,
ಅವರು ಸಿಕ್ಕಿದ್ದಾರೆ, ಇದ್ದಕ್ಕಿದ್ದಂತೆ ಸಿಕ್ಕಿದ್ದಾರೆ ಅವರು.
ಈ ಕ್ಷೇತ್ರಕ್ಕೆ ಸಿಕ್ಕಿದ್ದು ಸುದಿನ ಅಂತ ಹೇಳ್ಬೋದು.
ಯಾ ಸುದಿನ ಖಂಡಿತವಾಗಿ. ಇದನ್ನು ಯಾವ ಮನುಷ್ಯರು, ಯಾವ ಪ್ರಜೆಗಳು, ಯಾವ ಮತದಾರರು ಕೂಡ ತಿರಸ್ಕರಿಸುವ ಪ್ರಶ್ನೆ ಇಲ್ಲ. ಹಾಗಾಗಿ ಪೊನ್ನಣ್ಣನವರ ಬಗ್ಗೆ ಹೇಳೋದಿದ್ರೆ, ಕಳೆದ 20 ವರ್ಷಗಳ ಕಾಲಾವಧಿಯಲ್ಲಿ ಇದ್ದಂಥ ನಮ್ಮ ಬೋಪಯ್ಯನವರು ಅಲ್ಲಿ ಸ್ವಲ್ಪ ಪಕ್ಷಾತೀತವಾಗಿ ಮಾಡಿರ್ಬೋದು, ಅದು ಬೇರೆ ವಿಚಾರ. ಆದರೆ ಯಾವ ಪ್ರತಿನಿಧಿಗಳು ಕೂಡ ಅಭಿವೃದ್ಧಿಗಳನ್ನು ಗುರುತಿಸದೇ ಇದ್ದಂಥ ಸ್ಥಳಗಳನ್ನು ಪೊನ್ನಣ್ಣನವರೇ ಸ್ವತಃ ವೀಕ್ಷಣೆ ಮಾಡಿ ಅವರಿಗೆ ಕಂಡದ್ದನ್ನು ಕಂಡ ಹಾಗೆಯೇ ಎಲ್ಲಿ ಅಭಿವೃದ್ಧಿ ಮಾಡಬೇಕು ಅದನ್ನು ಮಾಡ್ತಾಯಿದ್ದಾರೆ.
ಅಲ್ಲಿ ಎಲ್ಲಿ ರಾಜಕೀಯ ಮಾಡಲಿಲ್ಲ ಸರ್?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಇದನ್ನು
ಕಾಂಗ್ರೆಸ್ಗೆ ಮಾಡಿದ್ವಿ.
ಕಳೆದ ಒಂದು 15 ದಿವಸಗಳ ಹಿಂದೆ ನಾಪೋಕ್ಲು ನಾಡಿನ ಜನತೆ ಪಕ್ಷಾತೀತವಾಗಿ ನಮ್ಮ ಜನಪ್ರತಿನಿಧಿಗಳು ಅಂತ ಹೇಳ್ತಕ್ಕಂಥ ಒಂದು ಹೆಡ್ಲೈನ್ ಕೊಟ್ಟು ಶಕ್ತಿ ಪತ್ರಿಕೆಯಲ್ಲಿ ಒಂದು ಪ್ರಕಟಣೆ ಹಾಕಿದರು, ಮಾಡಿದ್ದರು.
ಪತ್ರಿಕೆಯಲ್ಲಿ ಒಂದು ಜಾಹೀರಾತನ್ನು ಬಿಡುಗಡೆ ಮಾಡಿದ್ರು.
ಅದನ್ನು ಓದಿ ನನಗೆ ಪೊನ್ನಣ್ಣನವ್ರ ಬಗ್ಗೆ ಗೌರವ ಬಂದಿದ್ದಲ್ಲ, ಪೊನ್ನಣ್ಣವರನ್ನು ಗುರುತಿಸಿದರಲ್ಲ ಆ ನಾಡಿನ ಜನತೆ, ಅವರಿಗೆ ನಾನು ಅವರಿಗೆ ಒಂದು ಅಭಿನಂದನಾ ಇದನ್ನು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೆ.
ಅದ್ರ ಬಗ್ಗೆ ಕೊಟ್ಟಿದ್ರಿ.
ಪೊನ್ನಣ್ಣವರನ್ನು ನಮ್ಮ ಕೊಡಗಿನ ವಿರಾಜಪೇಟೆ ಕ್ಷೇತ್ರದ ಜನಪ್ರತಿನಿಧಿಗಳು ಅಂತೇಳಿ ನಮ್ಮ 2 MLA ಮತ್ತು ನಮ್ಮ ಸಂಸದರನ್ನು ಕೂಡ ಸೇರಿಸಿದರು. ನಿಜಕ್ಕೂ ಆ ಒಂದು ಪ್ರಕಟಣೆ ಅಭೂತಪೂರ್ವ ಮತ್ತು ಸಮಯೋಚಿತವಾಗಿತ್ತು. ಯಾಕೆ ಅಂತಂದರೆ ನಮ್ಮ ಪೊನ್ನಣ್ಣನವರನ್ನ ಬೇಟೆಯಾಡ್ತಾ ಇದ್ದಂಥ ನಮ್ಮ ಜನಪ್ರತಿನಿಧಿಗಳಿದ್ದಾರೆ ಸಾಕಷ್ಟು ಜನ. ಅವರು ಇವರ ಬೇಟೆ ಗುಂಡಿಗೆ ನಾವು ಸಿಕ್ಕೋದಿಲ್ಲ, ಖಂಡಿತ ಸಿಕ್ಕೋದಿಲ್ಲ.
ಸಿಗೋದಿಲ್ಲ, ಬೇಟೆಯಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತೀರಾ?
ಅವರು ಜಿಂಕೆ ಜಿಂಕೆನೆ. ಕಾಡಿಗೆ ನಾವು ಬೇಟೆಗೆ ಹೋದಾಗ ಕಡವೆಯನ್ನು ಬೇಟಾಡ್ಬೋದು, ಜಿಂಕೆಯನ್ನು ಬೇಟಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ಹೌದೌದು, ನೆಗೆಯೋದಲ್ಲ, ಅವರಲ್ಲಿ ಆ ಶಕ್ತಿ ಇದೆ, ಆ ಶಕ್ತಿ ಇದೆ.
ಜಿಂಕೆ ಥರ ನೆಗೆದು ಬಿಡ್ತಾರೆ. ಶಕ್ತಿ.
ಅವರನ್ನು ತಿರಸ್ಕರಿಸುವ ಮನುಷ್ಯ ಒಬ್ಬ ಮತದಾರ ಇದ್ದಾರೆ ಅಂತಂದರೆ ಅವರು ಮನುಷ್ಯರೇ ಅಲ್ಲ. ರಾಜಕೀಯದ ದ್ವೇಷದಿಂದ ಅವರನ್ನು ತೆಗಳ್ತಾ ಇದ್ದಾರೆ ಜನ ಅಲ್ಲದೆ ಖಂಡಿತವಾಗಿ ಅಲ್ಲ. ಈಗ ನಾನು ಒಮ್ಮೆ ನಮ್ಮ ಸಂಸದರು ಕೂಡ ಯದುವೀರ ಇವರು ಕೂಡ ಒಮ್ಮೆ ಯಾವುದೋ ಒಂದು ಅವರ ಪ್ರತಿಭಟನೆಯಲ್ಲಿ ಅವರ ಬಗ್ಗೆ ಹೇಳಿದರು. ಆದರೆ ಯಾಕೆ ಹೇಳಿದ್ದೆ ಅಂತ ಆ ವೇದಿಕೆಯಲ್ಲಿ ಆ ಜನರನ್ನು ಮೆಚ್ಚಿಸಬೇಕು, ಅವರಿಗೆ ಸಮಾಧಾನ ಮಾಡಬೇಕಲ್ಲ.
ಸಮಾಧಾನ ಮಾಡಿಸ್ಬೇಕು.
ಅದಕ್ಕಾಗಿ ಅವರ ಆತ್ಮದಲ್ಲಿ ಹೇಳ್ತಾರೆ ಪೊನ್ನಣ್ಣನವ್ರ ಬಗ್ಗೆ ಏನು ಹೇಳುವಾಗಿಲ್ಲ ಅಂತೇಳಿ.
ಇಲ್ಲ ಅಂತ ಹೇಳಿ
ಹಾಗಾಗಿ ಪೊನ್ನಣ್ಣನವರು ಈಗ ನಾವು ಮಾಡಬೇಕಾದ ಕೆಲಸ ಏನು ಅಂತಂದರೆ, ಅವರಿಗೆ ಆಯುರಾರೋಗ್ಯ ಭಾಗ್ಯ ಸಂಪತ್ತಿನೊಟ್ಟಿಗೆ ಎಷ್ಟು ವರ್ಷಗಳ ಕಾಲ, ಎಷ್ಟು ಅವಧಿಯವರೆಗೆ ಅವರನ್ನು ನಾವು ನಮ್ಮ ಶಾಸಕರಾಗಿಯೂ ಮಂತ್ರಿಯಾಗಿ ಮುಂದಿನ ದಿವಸಗಳಲ್ಲಿ ಮಂತ್ರಿಯಾಗಿ ಕಾಣಬೇಕು ಅಂತ ಇದ್ದೇವೆ ನಾವು.
ಆಸೆ ಇದೆ ನಿಮಗೆ,
ಖಂಡಿತ ಇದೆ, ಖಂಡಿತ ಇದೆ, ಅವ್ರಿಗೆ ಯೋಗ್ಯತೆ ಇದೆ, ಕೊಡ್ತಾರೆ. ಈಗ ಏನಾಗಿದೆ ಅಂತಂದರೆ 224 ಜನಪ್ರತಿನಿಧಿಗಳಿರ್ತಕ್ಕಂಥ ಒಂದು ಸಭೆಯಿಂದ ಅವರಿಗೆ ಆಯ್ಕೆ ಮಾಡುವ ಶಕ್ತಿ ಇರೋದು ಕೇವಲ 24, ಮ್ಯಾಕ್ಸಿಮಮ್ 30, 33. ಆ ನಿಟ್ಟಿನಲ್ಲಿ ಮತ್ತು ರಾಜಕೀಯವಾಗಿ ನಾವು ಕೇವಲ 3 ಶಾಸಕರು ನಮ್ಮಲ್ಲಿ ಇರುವ, ಅಲ್ಲ 2 ಶಾಸಕರು ಇರುವುದರಿಂದ ಯಾವ ಮುಖ್ಯಮಂತ್ರಿ ಅಧಿಕಾರಕ್ಕೆ ಬಂದರೂ ಹೆಚ್ಚಿನ ಸಂಖ್ಯೆಯ ಜನಪ್ರತಿನಿಧಿಗಳು ಎಲ್ಲಿದ್ದಾರೆ ಆ ಜಿಲ್ಲೆಗೆ ಹೆಚ್ಚು ಆದ್ಯತೆ ಕೊಡಬೇಕು ಅವರಿಗೆ, ಅವರು ಉಳಿಬೇಕು ಅಂತಂದರೆ.
ಅಲ್ಲಿಗೆ ಆದ್ಯತೆ ಕೊಡ್ತಾರೆ, ಉಳಿಬೇಕು.
ಹಾಗಾಗಿ ನಮ್ಮದು ಒಂದು ನೆಗ್ಲಿಜಿಬಲ್ ಆದರೂ ಕೂಡ
ಈ ಬಾರಿ ಸಿಗುತ್ತೆ ಅಂತ ಒಂದು ಆಶಾಭಾವನೆ ಇದೆ ನಿಮಗೆ.
ಇರಲಿ, ಖಂಡಿತ ಅಲ್ಲ, ಸಿಗಬೇಕು, ಯೋಗ್ಯತೆ ಇರುವವರು ಸಿಗಬೇಕಲ್ಲ, ನಿಜವಾದ ಜನಪ್ರತಿನಿಧಿ ಸಿಗಬೇಕಲ್ಲ. ಅವರು ಪಾಪ ನನಗನ್ನಿಸ್ತದೆ ಅವರ ಕೌಟುಂಬಿಕ ಜೀವನ, ಪಾಪ ಅವರ ಶ್ರೀಮತಿಯವರನ್ನು ಕೂಡ ನಾನು ಭಾಳ ಹತ್ತಿರದಿಂದ ನೋಡಿದ್ದೇನೆ. ಭಾಳ ಎಲ್ಲಿ ನೋಡಿದರೂ ಯಾವ ದಿವಸಕ್ಕೆ ನಮ್ಮ ಕ್ಷೇತ್ರಕ್ಕೆ ಬಂದಾಗ ಬೆಳಿಗ್ಗೆ ಆಗಲಿ ಸಾಯಂಕಾಲ ಆಗಲಿ ಅವರು ಮಲಗುವವರೆಗೆ ಅವರಿಗೆ ರೆಸ್ಟ್ ಅಷ್ಟೇ. ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರೂರವ್ರ ಬಗ್ಗೆ ಕೇಳಿದ್ದೇನೆ ನಾನು. ಅವರು 4 ಗಂಟೆ ಮಾತ್ರ ಅವರಿಗೆ ವಿಶ್ರಾಂತಿ ಅಂತೆ. ಆಗ ಉಳಿದ ಸಮಯದಲ್ಲಿ ಏನು ಗುದ್ದಲೆತ್ತಿಕೊಂಡು ಅಥವಾ ಕಾರ್ಮಿಕರಾಗಿ ದುಡಿಯೋದಲ್ಲ, ಒಬ್ಬ ರಾಜಕಾರಣಿ, ಒಬ್ಬ ದೇಶದ ಪ್ರತಿನಿಧಿ ಅಂತಂದಮೇಲೆ ಅವರಿಗೆ ಚಿಂತನೆ ಹೆಚ್ಚಿರುತ್ತೆ. ಮುಂದೆ ಏನು, ನಾಳೆ ಏನು, ಇವತ್ತು ಏನಾಗಿದೆ, ಈ ಎಲ್ಲ ಇಡೀ ದೇಶದ ಜನತೆಯ ಕಷ್ಟ ಸುಖಗಳ ಅಥವಾ ವೀಕ್ಷಣೆಯನ್ನು, ದೇಶದ ಆಡಳಿತವನ್ನು ನಿರ್ವಹಣೆ ಮಾಡತಕ್ಕಂಥ ಕಾಲಾವಧಿಯಲ್ಲಿ ದುಡಿಮೆ ಅಂತಂದರೆ ನಾವು ಕಾರ್ಮಿಕರನ್ನು ಹೊರಗೆ ಹೋಗಿ ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 5 ಗಂಟೆ ಆ ದುಡಿಮೆ ಅಲ್ಲ, ಇವೆಲ್ಲಕ್ಕಿಂತಲೂ ಮಿಗಿಲಾದ ಮಾನಸಿಕ ಶಕ್ತಿಯ ದುಡಿಮೆ ಇದೆ.
ಸಾಯಂಕಾಲ ಆ ದುಡಿಮೆ ಅಲ್ಲ. ಹಾಂ ಹಾಂ ಸರ್, ಈಗ 2 ವರ್ಷ ನಿಮಗೆ ಒಂದು ಒಳ್ಳೆಯ MLA ಸಿಕ್ಕಿದ್ದಾರೆ.
ಹೌದು.
2 ವರ್ಷನೂ ಯಶಸ್ವಿಯಾಗಿ ಪೂರೈಸ್ತಾ ಇದ್ದಾರೆ. ಜನ ಬೆಂಬಲ ದಿನದಿಂದ ದಿನಕ್ಕೆ ಬರುತ್ತೆ. ಸರ್, ಪಕ್ಷ ಸಂಘಟನೆ ಒಂದಷ್ಟು ಆಗ್ತಾ ಇದೆ ಅಂತ ಅನಿಸ್ತದ?
ಪಕ್ಷ ಮುಂದಿನೀಗ ಇವತ್ತೋ ನಾಳೆಯೋ ಮುಂದೆ ಎಂದಾದರೂ ಚುನಾವಣೆ ಘೋಷಣೆ ಆದಾಗ, ಅಸೆಂಬ್ಲಿ ಚುನಾವಣೆ ಘೋಷಣೆ ಆದಾಗ ಪೊನ್ನಣ್ಣನವರು ನಾಮಪತ್ರವನ್ನು ಸಲ್ಲಿಸಿ ಅಲ್ಲಲ್ಲೇ ಇದ್ದರೆ ಸಾಕು, ಜನರೇ ಆಯ್ಕೆ ಮಾಡಿ ಕಳಿಸ್ತಾರೆ.
ಆ ನಿರೀಕ್ಷೆ ಇಟ್ಟಿದ್ದೀರಿ?
ಅವರ ಖಂಡಿತ.
ಹಾಂ,
ಈಗ ನಾನು ಹೇಳಿದೆಲ್ಲ, ಕಳೆದ 23ರ ಚುನಾವಣೆಯಲ್ಲಿ ಯಾವ ಜನ ಮತದಾರರು ಅವರನ್ನು ತಿರಸ್ಕಾರ ಮಾಡಿದರು, ಯಾವುದು ಪಕ್ಷದ ಅಭಿಮಾನದಿಂದ ಬೇರೆ ಯಾರು ಮಾಡಿದ್ದಾರೆ, ಅವರೆಲ್ಲರೂ ಇವರಿಗೆ ಮತ ಚಲಾಯಿಸ್ತಾರೆ
ಅವರೇ ಸ್ವೀಕಾರ ಮಾಡ್ತಾರೆ ಅಂತಾರೆ. ಹಾಂ, ಆ ನಿರೀಕ್ಷೆ ಇಟ್ಟಿದ್ದೀರಿ ಸರ್.
ಖಂಡಿತ.
ಈಗ 2 ವರ್ಷ ಆಗಿದೆ ಸರ್, ಕೊಡಗು ಧ್ವನಿ ಮೂಲಕ ಹಲವು ವಿಚಾರಗಳನ್ನು ಹಂಚ್ಕೊಂಡಿದ್ದೀರಿ. ಪೊನ್ನಣ್ಣ ಅವರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಪೊನ್ನಣ್ಣನವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ನಮ್ಮ ಕೊಡಗಿನ ದೇವಾನತೆ ದೇವತೆಗಳು ಅವರ ಆಯುರಾರೋಗ್ಯ ಭಾಗ್ಯ ಸಂಪತ್ತಿನೊಟ್ಟಿಗೆ ನಿರಂತರವಾಗಿ ಅವರು ನಮ್ಮ ಕ್ಷೇತ್ರದ ಜನಪ್ರತಿನಿಧಿಗಳಿಗೆ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮ ಕೊಡಗಿನ ತಾಯಿ ತಂದೆ ಎಂದು ನಾವು ಗುರುತಿಸಿದ್ದೇವೆ. ತಾಯಿ ಕಾವೇರಿ ಮತ್ತು ಇಗ್ಗುತ್ತಪ್ಪ ಅವರನ್ನು ನಾನು ಬೇಡ್ತೇನೆ. ಅದಕ್ಕೆ ಹೊರತಾಗಿ ಅವರು ಹೇಗೆ ಇದ್ದರೂ ಅವರ ಜನಪ್ರತಿನಿಧಿಗಳೇ. ನಾಳೆ ಅವರಾಗಿ ಅಧಿಕಾರವನ್ನು ಬಿಟ್ಟು ಎಲ್ಲಾದರೂ ನಮ್ಮ ಕರ್ನಾಟಕದಲ್ಲಿ ಇರ್ತಾರೆ, ಇದ್ದರೂ ಕೂಡ ಅವರಿಂದ ಯಾವುದೇ ಪಕ್ಷ ಅಧಿಕಾರದಲ್ಲಿ ಇದ್ದರೂ ಕೂಡ ಇವರ ನಾಯಕತ್ವದಲ್ಲಿ ನಮ್ಮ ಕೊಡಗಿನ ಸಮಸ್ಯೆಗಳನ್ನು ನಾವು ಪರಿಹರಿಸಿಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳ್ತಕ್ಕಂಥ ಆಶಾಭಾವನೆ ನನ್ನಲ್ಲಿದೆ.
ಅವರೊಬ್ಬರಿಗೆ ಶಕ್ತಿ. ಪ್ರಿಯ ವೀಕ್ಷಕರೇ, ಇವತ್ತು ಈ ಕ್ಷೇತ್ರದ ಜನಪ್ರಿಯ ನಾಯಕ ಎಸ್ ಪೊನ್ನಣ್ಣ ಅವರಿಗೆ ಶಾಸಕರಾಗಿ 2 ವರ್ಷ ಯಶಸ್ವಿಯಾಗಿ ಪೂರೈಸಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಒಂದಷ್ಟು ಹಿರಿಯರು ಹಲವು ವಿಚಾರಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಅವರು ಒಳ್ಳೆಯ ಜನಪ್ರತಿನಿಧಿ, ಆ ಮಟ್ಟದಲ್ಲಿ ಪಕ್ಷ ಸಂಘಟನೆ ಜೊತೆಗೆ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನಷ್ಟು ಶಕ್ತಿ ಬರಲಿ, ಈ ಒಂದು ಮಂತ್ರಿಯಾಗಿ ನೋಡಬೇಕನ್ನೋ ಒಂದು ಕನಸು ನಮ್ಮದೆಲ್ಲ ಆಗಿದೆ. ಈ ಕೊಡಗಿನ ಅಭಿವೃದ್ಧಿ ಆಗಬೇಕಾದ್ರೆ ಇನ್ನಷ್ಟು ಅಭಿವೃದ್ಧಿಗೋಸ್ಕರ ಅವರು ಮಂತ್ರಿ ಆಗಬೇಕಂತ ಕನಸನ್ನು ಕೂಡ ನಮ್ಮ ಕುಶಾಲಪ್ಪನವ್ರು ಕಂಡಿದ್ದಾರೆ. ಈ ಒಂದು ವಿಶೇಷ ಸಂದರ್ಭದಲ್ಲಿ ಕೊಡಗು ಧ್ವನಿಯೊಂದಿಗೆ ನಾ ಕಂಡ ಪೊನ್ನಣ್ಣ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಅಭಿಪ್ರಾಯನ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ನಮಸ್ಕಾರ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.